ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆ ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಸ್ವಾಮಿ. ತಂದೆಯಾದ ದೇವರು, ಈ ಮುಂಜಾನೆ ವೇಳೆ ರಾಜ ಜೀವಳ ವಾಕ್ಯವನ್ನು ಧ್ಯಾನಿಸಲು ಕೊಟ್ಟಂತಹ ಕೃಪೆಯಾಗಿ ಸ್ತೋತ್ರ ಕರ್ತನೆ. ತಂದೆಯಾದ ದೇವರು, ಈ ದಿನ ಸ್ವಲ್ಪ ನೋಡುತ್ತಿರೋ ಪ್ರತಿಯೊಬ್ಬರು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ರಾಜ. ನೀನು ಆಳ್ವಿಕೆ ಮಾಡು, ಆದಿಯಿಂದ ಅಂತ್ಯದವರೆಗೂ ನೀನು ನಾವು ಮಹಿಮೆಪಡಿಸು ರಾಜ. ನೀನು ನಮ್ಮ ಸಂಗಡದ ನಡೆಸು ರಾಜ. ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸು ಸ್ವಾಮಿ. ದೇವರೇ, ಈ ದಿನ ನಿನ್ನ ವಾಕ್ಯವಿದೆ ನಮ್ಮನ್ನು ಬಿಡುಗಡೆ ಮಾಡುವಂಥದ್ದು, ಸಂತೈಸುವಂಥದ್ದು, ಶತ್ರುನ ಕುತಂತ್ರದಿಂದ ಬಿಡಿಸುವಂಥದ್ದು ಸ್ವಾಮಿ. ಅಪ್ಪ, ಸತ್ತವರ ಪರಿಸ್ಥಿತಿಯಿಂದ ಹೊರತರುವುದು ನೀನಾಗಿದ್ದೀಯ ರಾಜ. ಹೌದು ರಾಜ, ಈ ವೇಳೆ ರಾಜ ಜೀವಳ ವಾಕ್ಯಕ್ಕೆ ಪ್ರತಿಯೊಬ್ಬ ತಗ್ಗಿಸಿ ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ಈ ಒಂದು ದಿನ ಸ್ವಾಮಿ ಅಪ್ಪ, ನಿನ್ನ ಜೀವಳ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂತಹ ಕೃಪೆ ಈ ಸ್ತೋತ್ರ. ನಿನ್ನ ಮಹಿಮೆಪಡಿಸಬೇಕಾಗಿ ಸ್ತೋತ್ರ. ಯೇಸು ನಮ್ಮ ಮೊದಲು ನಾವು ಪ್ರಾರ್ಥಿಸಿ ತಂದೆ ದೇವರೇ, ಆಮೇನ್. ಸ್ತೋತ್ರ ಸ್ತೋತ್ರ. ಕರ್ತನ ಪರಿಶುದ್ಧ ನಾಮದಲ್ಲಿ ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಸಂತೋಷವಿದ್ದೀರಂತ ನಾನು ಭಾವಿಸ್ತೇನೆ. ಹೌದು, ಈ ಸಮಯದಲ್ಲಿ ದೇವರು ಕೊಟ್ಟಂಥ ಆಲೋಚನೆ ನಾವು ಧ್ಯಾನಿಸೋಣ. ಯೋಹಾನ ಸುವಾರ್ತೆ 11ನೇ ಅಧ್ಯಾಯ 44ನೇ ವಾಕ್ಯ ತೆಗೆದಿರೋರು ಓದಿ. ಯೋಹಾನನ ಸುವಾರ್ತೆ 11ನೇ ಅಧ್ಯಾಯ 44ನೇ ವಾಕ್ಯ. ಸತ್ತಿದ್ದವನು ಹೊರಗೆ ಬಂದನು. ಅವನ ಕೈ ಕಾಲುಗಳು ಬಟ್ಟೆಗಳಿಂದ ಕಟ್ಟಿದ್ದವು, ಅವನ ಮುಖವು ಕೈಪಾವುಡದಿಂದ ಸುತ್ತಿತ್ತು. ಯೇಸು ಅವನಿಗೆ, ಅವನನ್ನು ಬಿಚ್ಚಿರಿ, ಹೋಗಲಿ ಎಂದು ಹೇಳಿದನು. ಇಲ್ಲಿ ಪ್ರಿಯ ದೇವರ ಮಗುವೆ, ಈ ಒಂದು ವಿಷಯ ಬಂದು ಲಾಜಾರ್ನ ವಿಷಯ ನೋಡಬಹುದು. ಇಲ್ಲಿ ಲಾಜಾರ್ನ ವಿಷಯವಾಗಿದೆ. ಯೇಸು ಸ್ವಾಮಿ ಹೇಳ್ತಿರೋದು ಸತ್ತು 4 ದಿನ ಆಗಿರ್ತಾರೆ. ಯೇಸು ಸತ್ತು 4 ದಿನ ಆಗಿರುವಾಗ ಯೇಸು ಸ್ವಾಮಿ ಅಲ್ಲಿ ಹೋಗುವಾಗ ಅಲ್ಲಿ ಮಾರ್ತಾಳೆ ಹೇಳ್ತಾಳೆ, ಯೇಸುವೇ ಗುರುವೇ, ಸತ್ತು 4 ದಿನ ಆಯಿತು, ವಾಸನೆ ಹೊಡಿತಿದೆ, ನಮಗೆ ಇರೋಕ್ಕಾಗ್ತಿಲ್ಲ, ಬೇಡ ಅಲ್ಲಿ ಕಲ್ಲು ತೆಗೀರಿ ಅನ್ನುವಾಗ ಅಲ್ಲಿ ಅವ್ರ ಅಕ್ಕ ತಡೀತಾಳೆ, ಮಾಡ್ತಾಳೆ ತಡೀತಾಳೆ. 4 ದಿನ ಆಯಿತು ಯೇಸುವೇ, ವಾಸನೆ ಹೊಡಿತಿದೆ, ಬೇಡ, ನಮ್ಮ ಕೈಲಿ ಇರೋಕ್ಕಾಗ್ತಿಲ್ಲ. ಆದರೆ ಅವಳಿಗೆ ಗೊತ್ತಿಲ್ಲ, ಬಂದಿರುವವನು ಜೀವ ಕೊಡುವಾತನು, ಬಂದಿರುವವನು ಸರ್ವವನ್ನು ಉಂಟು ಮಾಡ್ದಾತನು. ಆದರೆ ಪ್ರಿಯ ದೇವ್ರ ಮಗುವೆ, ಆ ಸಮಯದಲ್ಲಿ ಯೇಸು ಸ್ವಾಮಿಯರ ಕಲ್ಲು ತೆರೀರಿ ಅನ್ನುವಾಗ ಲಾಜರ್ನ ಎದ್ದು ಬಾ ಅಂತ ಅದಕ್ಕೆ ಕ್ಷಣದಲ್ಲಿ ಅವನು ಎದ್ದು ಬಂದಿದ್ದಾನೆ. ಎದ್ದು ಬಂದಾಗ ಬಂದಂಥ ಸಂದರ್ಭದಲ್ಲಿ ಬಂದಂಥ ಈ ಮಾತುಗಳಾಗಿವೆ. ಈ ಒಂದು ಮಾತು ನಿಮ್ಮೆಲ್ಲರೂ ತಿಳಿದಿರುವಂಥ ಮಾತಾಗಿದೆ ಪ್ರಿಯ ದೇವ್ರ ಮಗುವೆ. ಈ ಒಂದು ಮಾತು ನಂಗೆ ತುಂಬ ಇಷ್ಟಕರವಾದ ಮಾತಾಗಿದೆ. ಅದಕ್ಕಾಗಿ ನೋಡಿ, ಸತ್ತಿದ್ದವನು ಹೊರಗೆ ಬಂದನು. ಯೇಸು ಸ್ವಾಮಿ ಹೇಳಿದ ಒಂದೇ ಒಂದು ಮಾತಲ್ಲಿ, ಅವನ ಕೈ ಕಾಲುಗಳು ಬಟ್ಟೆಗಳಿಂದ ಕಟ್ಟಿದ್ದವು, ಅವನ ಮುಖವು ಕೈ ಪಾವಾಡದಿಂದ ಸುತ್ತಿತ್ತು. ಯೇಸು ಅವನಿಗೆ, ಅವನನ್ನು ಬಿಚ್ಚಿರಿ. ಈ ದಿನ ಪ್ರಿಯ ದೇವ್ರ ಮಗುವೆ, ದೇವರು ಹೇಳುತ್ತಿರುವಂಥ ಮಾತು, ಅವನನ್ನು ಬಿಚ್ಚಿರಿ, ಹೋಗಲಿ. ಈ ದಿನ ಸತ್ತಂಥ ಪರಿಸ್ಥಿತಿಯಲ್ಲಿ ಅನೇಕರು ಈ ಲೋಕದಲ್ಲಿದ್ದಾರೆ. ಎಲ್ಲರೂ ಇದ್ದು ಇಲ್ಲದಂಥ ಪರಿಸ್ಥಿತಿಯಲ್ಲಿ ಜೀವಿಸ್ತಿದ್ದಾರೆ. ಪ್ರಿಯ ದೇವ್ರ ಮಗುವೆ, ನಿನ್ನ ಆತ್ಮಿಕ ಜೀವಿತ ಸತ್ತಿರ್ಬೋದು, ಅಥವಾ ನಿನ್ನ ವೈಯಕ್ತಿಕ ಜೀವಿತ ಪ್ರಾರ್ಥನೆ ಮಾಡೋಕ್ಕಾಗದಿರುವಂಥ ಸತ್ಯಂಥ ಪರಿಸ್ಥಿತಿಯಲ್ಲಿ ನೀನು ಇರ್ಬೋದು, ಎಲ್ಲರೂ ಕೈ ಬಿಟ್ಟಂಥ ಪರಿಸ್ಥಿತಿಯಲ್ಲಿ ಇರ್ಬೋದು. ಸೆಕೆಂಡು, ಅವನ ಕೈ ಕಾಲುಗಳು ಬಟ್ಟೆಯಿಂದ ಕಟ್ಟಿದ್ದವು. ಈ ದಿನ ನಿನ್ನ ಪ್ರಾರ್ಥನೆ ಮಾಡೋಕ್ಕಾಗದ ಶತ್ರುವಾದವನು ನಿನ್ನ ಆತ್ಮಿಕ ಕಟ್ಟುಗಳನ್ನು ಕಟ್ಟಿರ್ಬೋದು. ಪ್ರಿಯ ದೇವ್ರ ಮಗುವೆ, ನಿನ್ನ ಪ್ರಾರ್ಥನೆ ಜೀವಿತವನ್ನು ಅವನು ಕಟ್ಟಿರ್ಬೋದು. ದೇವರು ಹೇಳ್ತಾ ಇರೋದು, ಅವನನ್ನು ಬಿಚ್ಚಿರಿ.
ಪ್ರಿಯ ದೇವ್ರ ಮಗುವೆ, ನಿನ್ನ ಎಲ್ಲ ಬಂಧನಗಳನ್ನು ನನ್ನ ತಂದೆಯ ದೇವರು ಬಿಚ್ಚಲು ಸಿದ್ಧವಾಗಿದ್ದಾರೆ. ನೀನು ನಿನ್ನ ಜೀವಿತವನ್ನು ಆತನಿಗೆ ಒಪ್ಪಿಸಿಕೊಡು. ಯಾಕಂದರೆ ದೇವರ ಮಹಿಮೆ ನಿನ್ನ ಜೀವಿತದಲ್ಲಿ ಮುಂಜಾನೆ ವೇಳೆಯಲ್ಲಿ ನೋಡುವವರ ಜೀವಿತದಲ್ಲಿ ಪ್ರಕಟವಾಗ್ತದೆ. ದೇವರ ಮಹಿಮೆ ಪ್ರಕಟವಾಗುವ ನಿನ್ನ ಜೀವಿತದಲ್ಲಿ ಸತ್ತಂಥ ಕಾರ್ಯಗಳು ಯಾವುದೇ ಇರ್ಬೋದು, ಇದಾಗಲ್ಲ, ಇನ್ನು ಮೇಲೆ ನನ್ನ ಜೀವಿತದಲ್ಲಿ ನಡೆಯಲ್ಲ. ಯೇಸಪ್ಪ, ನನ್ನ ಗಂಡನಿಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ, ಕುಟುಂಬಕ್ಕೋಸ್ಕರ ಪ್ರಾರ್ಥನೆ ಮಾಡ್ತೇನೆ, ನನ್ನ ತಾಯಿಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ, ಅವರು ಬದಲಾಗಲ್ಲ. ನಾನು ನನ್ನ ವೈಯಕ್ತಿಕ ಜೀವಿತಕ್ಕೋಸ್ಕರ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ, ಅಥವಾ ನನ್ನ ಮಕ್ಕಳ ಆಶೀರ್ವಾದಿಸ್ಕೋಸ್ಕರ, ಮಕ್ಕಳ ಬಿಡುಗಡೆಗೋಸ್ಕರ. ದೇವರು ಇನ್ನೂ ಎಷ್ಟು ದಿನ ಹಾಸ್ಪಿಟ್ಲು ಹಾಸ್ಪಿಟ್ಲು ಹಾಸ್ಪಿಟ್ಲು, ಇನ್ನೂ ಎಷ್ಟು ದಿವಸ ನನ್ನ ಈ ಒಂದು ಬಲಹೀನತೆ ಅಂತ ಅನೇಕರು ಕೊರಗ್ತಿದ್ದಾರೆ. ಪ್ರಿಯ ದೇವ್ರ ಮಗುವೆ, ನಿನ್ನ ಜೀವಿತ ಸತ್ತಂಥ ಕಾರ್ಯವಾಗಿರ್ಬೋದು. ಆ ಒಂದು ಸತ್ತಂಥ ಕಾರ್ಯದಿಂದ ದೇವರು ಈ ಲೋಕದ ದೃಷ್ಟಿಯಲ್ಲಿ ಆಗದೇ ಇರುವುದನ್ನು ದೇವರು ನಿನಗೆ ಈ ಲೋಕದಲ್ಲಿ ಆಗದೇ ಇರುವುದನ್ನು ನಿನ್ನ ಜೀವಿತದಲ್ಲಿ ಆಗುವಾಗೆ ದೇವರು ಮಾರ್ಪಡಿಸ್ತಾ ಇದ್ದಾರೆ. ಪ್ರಿಯ ದೇವ್ರ ಮಗುವೆ, ಇಷ್ಟು ದಿವಸ ನೀನು ಅನೇಕರು ನೋಡಿ ಬೇರೆಯವರಿಗೆ ಬಿಡುಗಡೆ ಆಗೋದನ್ನು ನೋಡಿ ನೀನು ಸ್ತೋತ್ರ, ಆಮೇನ್, ಹಲ್ಲೆಲೂಯಾ ಅಂತ ದೇವರಿಗೆ ಸ್ತೋತ್ರ ಮಾಡ್ತಿದ್ದೆ. ಇನ್ನು ಮುಂದೆ ನೀನು ನಂಬುವುದೇ ಆದರೆ ನಿನ್ನ ಜೀವಿತದಲ್ಲಿ ದೇವರು ಕೊಡುವಂಥ ಬಿಡುಗಡೆಯನ್ನು ನೋಡಿ, ನಿನ್ನ ಜೀವಿತದಲ್ಲಿ ದೇವರು ಮಾಡುವಂಥ ಅದ್ಭುತಗಳನ್ನು ನೋಡಿ ನೀನು ದೇವರಿಗೆ ಸ್ತೋತ್ರ ಮಾಡುವಂಥ ಸಮಯ ಹತ್ರ ಬಂದಿದೆ. ಈ ದಿನ ಯೆಶಾಯ 45 ದೇವರ ಮಹಿಮೆ ಗೋಚರವಾಗೋದು, ಎಲ್ಲ ಜನರು ಸೇರಿ ಒಟ್ಟಾಗಿ ಇದನ್ನು ಕಾಣುವರು. ಎಸ್ ಆಮೇನ್, ನಿನ್ನ ದೇವರ ಮಹಿಮೆ ನಿನ್ನ ಜೀವಿತದಲ್ಲಿ ಗೋಚರವಾಗುತ್ತದೆ. ದೇವರ ಮಹಿಮೆ ನಿನ್ನ ಮಕ್ಕಳ ಜೀವಿತದ ಮೇಲೆ ಗೋಚರವಾಗುತ್ತದೆ. ದೇವರ ಮಹಿಮೆ ದೇವರ ಉದ್ದೇಶದ ಮೇಲೆ ಇದನ್ನು ಗೋಚರವಾಗುತ್ತದೆ. ಪ್ರಿಯ ದೇವರ ಮಗುವೆ, ಶತ್ರುವಾದವನು ದೇವರ ಮಹಿಮೆ ನಿನ್ನ ಜೀವಿತದಲ್ಲಿ ಗೋಚರವಾಗಬಾರ್ದು ಅಂತ ಅನೇಕ ಆತ್ಮಿಕ ಕಾರ್ಯಗಳಲ್ಲಿ ಒಂದು ಸತ್ತಂಥ ಪರಿಸ್ಥಿತಿಯಲ್ಲಿ ನಿನ್ನ ತಗೊಂಡು ಹೋಗ್ತಾ ಇದ್ದಾನೆ. ಒಂದು ಕಟ್ಟಲ್ಪಟ್ಟ ಹಾದಿಯಲ್ಲಿ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದಾನೆ. ಪ್ರಿಯ ದೇವ್ರ ಮಗುವೆ, ಎಲ್ಲರೂ ಕೈ ಬಿಟ್ಟಂಥ ಪರಿಸ್ಥಿತಿಯಲ್ಲಿ, ಎಲ್ಲರೂ ನೋಡಿ ನಿನ್ನ ನಿಂದಿಸುವಂಥ ಪರಿಸ್ಥಿತಿಯಲ್ಲಿ ನೀನು ಇರುವಾಗ ಈ ದಿನ ದೇವ್ರಿಗೆ ಸ್ತೋತ್ರ ಮಾಡು. ಇದು ನಿನಗೆ ಅವಮಾನ, ಅಪಮಾನ, ದುಃಖ ಎಲ್ಲ ಆಗ್ತಿದೆ ಅಂದರೆ ದೊಡ್ಡ ದೇವರ ಉದ್ದೇಶ ಹತ್ರ ಬಂದಿದೆ, ದೇವರ ಬಿಡುಗಡೆ ಹತ್ರ ಬಂದಿದೆ, ದೇವರ ದರ್ಶನ ಹತ್ರ ಬಂದಿದೆ, ದೇವರ ಆಲೋಚನೆ ನಿನ್ನಲ್ಲಿ ಆಲ್ರೆಡಿ ನೆರವೇರುವ ಸಮಯ ಬಂದಿದೆ. ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ಅದಕ್ಕಾಗಿ ನೀತಿವಂತನಿಗೆ ಸಂಭವಿಸುವ ಕಷ್ಟಗಳು ಅನೇಕವಿದ್ದರೂ ಯೆಹೋವನು ಅವೆಲ್ಲವುಗಳಿಂದ ಬಿಡಿಸ್ತಾನೆ. ಪ್ರಿಯ ದೇವ್ರ ಮಗುವೆ, ನಾವೇನು ಅನ್ಕೋತೀವಿ, ನನಗೆ ಇಂಥ ಕಷ್ಟ ನನಗೆ ಬರಬಾರ್ದಿತ್ತು, ಇಂಥ ಪರಿಸ್ಥಿತಿ ನನಗೆ ಬರಬಾರ್ದಿತ್ತು, ಇಂಥ ಒಂದು ಕುಟುಂಬ ನಾನು ಬರಬಾರ್ದಿತ್ತು, ಇಂಥ ಜೀವಿತ ನನಗೆ ಬೇಡ, ನಾನು ಎಷ್ಟು ದಿವಸ ಇಲ್ಲಿ ಕೊರಗಿ ಕೊರಗಿ ಬಿದ್ದಿರಬೇಕು ಅಂತ ನೀನು ಕೊರಗ್ತಾ ಇರ್ಬೋದು. ಆದರೆ ನಿನ್ನ ಕಷ್ಟಗಳು ಏನೇ ಇರ್ಬೋದು, ಅದಕ್ಕೆ ಯೇಸು ಸ್ವಾಮಿ ಹೇಳಿಲ್ವಾ, ನಿನ್ನ ಚಿಂತಾಭಾರವೆಲ್ಲ ನನ್ನ ಮೇಲೆ ಹಾಕು, ನಾನು ನಿನಗೋಸ್ಕರ ಚಿಂತಿಸುತ್ತೇನಂತ. ನೀನು ನೋಡುವಾಗ ಶತ್ರುವಾದನು ನಗುಬೋದು, ನೀನು ನೋಡುವಾಗ ಶತ್ರುವಾದನು ಕಿಚ್ಚಾಡೋದು, ಅವನು ಸಂತೋಷ ಪಡ್ಬೋದು. ಆದರೆ ಮೀಕ 7:7-7-8 ವಾಕ್ಯ ನೀನು ನೋಡುವುದಾದರೆ, ಏ ಶತ್ರುವೇ, ನನ್ನ ವಿಷಯ ನೀನು ಹಿಗ್ಗಬೇಡ, ನಾನು ಸತ್ತರೂ ಬೆಳಕು ಬಿದ್ದರೂ ಸಹ ಏಳುವೆನು, ಯೆಹೋವ ನನಗೆ ಬೆಳಕಾಗಿರುವನು. ಈ ದಿನದಲ್ಲಿ ನೀನು ಅಂಥ ಒಂದು ತೀರ್ಮಾನ ನಿನ್ನಲ್ಲಿರಬೇಕು. ನಾನು ಬಿದ್ದರೂ ಸಹ ನಾನು ಎದ್ದೇಳುವಾಗೆ ದೇವರು ನನ್ನ ನಡೆಸ್ತಾರೆ. ಅದಕ್ಕಾಗಿ ನೋಡಿ, ಈ ಲೋಕದ ದೃಷ್ಟಿಯಲ್ಲಿ ಅವನು ಅಲ್ಲೆಲೂಯ, ಸ್ತೋತ್ರ. ಈ ಲೋಕದ ದೃಷ್ಟಿಯಲ್ಲಿ ಆ ಸತ್ತೋಗಿರುವಂಥ ಪರಿಸ್ಥಿತಿಯಿಂದ ಲಾಜರನು ಸತ್ತು 4 ದಿನ ಆಯಿತು. ಅವ್ರ ಅಕ್ಕ ಬಂದು ಹೇಳ್ತಾಳೆ, ಮಾಡ್ತಾಳು, ಯೇಸುವೇ, ನೀನು ಇಲ್ಲಿದ್ದರೆ ಅವನಿಗೆ ಸರಿ ಹೋಗ್ತಿತ್ತು, ಆದರೆ ಇವನು ಸತ್ತು 4 ದಿನ ಆಗಿತ್ತು ಅಂತ. ಆದರೆ ಯೇಸು ಸ್ವಾಮಿ ಕಲ್ಲು ತೆಗೀರಿ ಎನ್ನುವಾಗ ಅಲ್ಲಿ ಸತ್ತಂಥ ವ್ಯಕ್ತಿ ಹೊರಗಡೆ ಬಂದಿದ್ದಾನೆ. ಪ್ರಿಯ ದೇವ್ರ ಮಗುವೆ, ಈ ಲೋಕದ ದೃಷ್ಟಿಯಲ್ಲಿ ಇದು ನೀನು ನೋಡುವಾಗ ಅನೇಕರು ನಿನ್ನ ಕೈಯಲ್ಲಿ ಆಗಲ್ಲ, ನಿನ್ನ ಜೀವಿತ ಇಷ್ಟೇ, ನಿನ್ನ ಬೆಳವಣಿಗೆಲ್ಲ ಇಲ್ಲ, ನಿನ್ನ ಜೀವಿತದಲ್ಲಿ ಒಂದು ಬದಲಾವಣೆ ಇಲ್ಲ ಅಂತ ಅನೇಕರು ಮಾತಾಡ್ತಿರ್ಬೋದು. ಈ ಲೋಕದ ದೃಷ್ಟಿಯಲ್ಲಿ ನಿನ್ನ ಒಂದು ಆತ್ಮಿಕ ಜೀವಿತ ಸತ್ತಂಥ ಪರಿಸ್ಥಿತಿ ಇರ್ಬೋದು. ಈ ಲೋಕದ ಜೀವಿತದಲ್ಲಿ ನಿನ್ನ ಪರಿಸ್ಥಿತಿಗಳು ಸತ್ತಂಥ ಪರಿಸ್ಥಿತಿಯಲ್ಲಿ ಒಂದು ಕಟ್ಟಲ್ಪಟ್ಟ ಅವಸ್ಥೆಯಲ್ಲಿ ನೀನು ಹಾದು ಹೋಗ್ತಿರ್ಬೋದು. ನೀನು ನಂಬುವುದೇ ಆದರೆ ಈ ಒಂದು ದಿನ ದೇವರ ಮಹಿಮೆ ನಿನ್ನ ಕುಟುಂಬದಲ್ಲಿ ಇಳಿದು ಬರುವಂಥದ್ದಾಗಿದೆ. ದೇವರ ಮಹಿಮೆ ನಿನ್ನ ಜೀವಿತದಲ್ಲಿ ಪ್ರಜ್ವಲಿಸುವಂಥದ್ದಾಗಿದೆ. ದೇವರ ಮಹಿಮೆ ನಿನ್ನ ತಲವಾರುಗಳ ಮೇಲೆ ಹೌದು ಹೋರಾಡುವಂಥದ್ದಾಗಿದೆ. ಈ ದಿನದಲ್ಲಿ ಪ್ರಿಯ ದೇವರ ಮಗುವೆ, ನಿನ್ನ ಜೀವಿತದಲ್ಲಿ ಸತ್ತಂಥ ಕಾರ್ಯ ಯಾವುದೇ ಇರ್ಬೋದು, ಸತ್ತಿದ್ದವನು ಹೊರಗೆ ಬಂದನು. ಎಸ್, ಅವನ ಕೈ ಕಾಲುಗಳು ಬಟ್ಟೆಗಳಿಂದ ಕಟ್ಟಿದ್ದವು, ಕಟ್ಟಲ್ಪಟ್ಟ ಅವಸ್ಥೆಯಿಂದ ಆತನ ಬಿಡಿಸಿದರು. ಈ ದಿನ ಲಾಜಾರನನ್ನು ಬಿಡುಗಡೆ ಕೊಟ್ಟ ದೇವರು ನೀನು ನಂಬುವುದಾದರೆ ನಿನ್ನ ಜೀವಿತದಲ್ಲೂ ಆತನು ಬಿಡುಗಡೆ ಕೊಡಲು ಸಿದ್ಧವಾಗಿದ್ದಾನೆ. ಅದಕ್ಕಾಗಿ ಅವನನ್ನು ಬಿಚ್ಚಿರಿ, ಹೋಗಲಿ ಎಂದನು. ಈ ದಿನ ನೀನು ಯಾವುದೇ ಪರಿಸ್ಥಿತಿ ಇರ್ಬೋದು, ನೀನು ನಂಬಿಕೊಂಡು ನಂಬಿಕೆಯಿಂದ ದೇವರ ಬಳಿ ಬರುವನು, ದೇವರು ಇದ್ದಾನೆ, ತನ್ನ ಹುಡುಕೋರ್ಗೆ ಅದ್ಭುತ ಮಾಡ್ತಾನೆ ನಂಬುವುದು ಅವಶ್ಯ. ನೀನು ನಂಬಿದರೆ ದೇವರ ಮಹಿಮೆ ಕಾಣುವೆ. ಪ್ರಿಯ ದೇವರ ಮಗುವೆ, ನಂಬಿಕೆಯ ದೇವರ ಸನ್ನಿಧಿ ಪ್ರಾರ್ಥಿಸು. ದೇವರ ಬಲವಾದ ಉದ್ದೇಶ ನಿನ್ನಲ್ಲಿ ನೆರವೇರುವಂಥದ್ದಾಗಿದೆ. ದೇವರ ಬಲವಾದ ಕಾರ್ಯ ನಿನ್ನಲ್ಲಿ ನೆರವೇರುವಂಥದ್ದಾಗಿದೆ. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ಅವನನ್ನು ಬಿಚ್ಚಿರಿ. ಈ ಒಂದು ವಾಕ್ಯ, ಈ ಒಂದು ಪದ ಎಷ್ಟು ಬಲವುಳ್ಳದ್ದು. ನಿನ್ನ ಜೀವಿತದಲ್ಲಿರುವಂಥ ಎಲ್ಲ ಬಂಧನಗಳು ದೇವರು ಬಿಚ್ಚಲು ಸಿದ್ಧವಾಗಿದ್ದಾರೆ. ನೀನು ಆತನಿಗೆ ಒಪ್ಪಿಸಿಕೊಡು. ನೀನು ಇದನ್ನ ಆತನಿಗೆ ಸರೆಂಡರ್ ಆಗಬೇಕು. ನೀನು ದೇವರ ಕೈಗೆ ಸಿಗದಂತೆ ಓಡ್ತಾ ಇದೆಯಾ, ದೇವರ ಕೈಗೆ ಸಿಗದಂತೆ ಪ್ರಾರ್ಥನೆ ದೂರ ಇದೆಯಾ, ದೇವರ ಕೈಗೆ ಸಿಗದಂತೆ ನೀನು ನಿನ್ನ ಇಷ್ಟ ಪ್ರಕಾರ ಜೀವಿಸ್ತಿದ್ಯಾ. ಪ್ರಿಯ ದೇವರ ಮಗ, ನೀವು ಆತನ ಬಳಿಗೆ ಬರ, ಆಗ ಆತ ನಿಮ್ಮ ಬಳಿಗೆ ಬರುವನು. ಇದನ್ನು ದೇವರ ಬಳಿಗೆ ಬನ್ನಿ ಪ್ರಿಯ ದೇವರ ಮಗುವೆ. ನೀನು ಬರುವಾಗ ಆತನ ಉದ್ದೇಶ ನಿನ್ನಲ್ಲಿ ಬಲವಾದದ್ದು, ಆತನ ಉದ್ದೇಶ ನಿನ್ನಲ್ಲಿ ದೊಡ್ಡ ಮಹತ್ವವುಳ್ಳದ್ದು. ಅದಕ್ಕಾಗಿ ಇದನ್ನು ದೇವರ ಮಹಿಮೆ ನಿನ್ನ ಜೀವಿತದಲ್ಲಿ ಗೋಚರವಾಗುವಾಗ ಎಲ್ಲ ಜನರು ಸೇರಿ ಒಟ್ಟಾಗಿ ಇದನ್ನು ಕಾಣುವರು. ಯೆಹೋವನ ಬಾಯಿ ನುಡಿದಿದೆ. ಯೆಶಾಯ 45 ಆ ವಾಕ್ಯ, ಆ ಒಂದು ವಾಗ್ದಾನ ನಿನ್ನಲ್ಲಿ ನೆರವೇರುವಂಥದ್ದಾಗಿದೆ. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.